ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಆಗ ಎಲ್ಲ ಒಳ್ಳೆಯವ್ರಿಗೆ ಒಳ್ಳೆಯದಾಗಲಿ ಇವರೇ, ಸದಾ ಒಳ್ಳೆಯದಾಗಲಿ. ಇವರೇ ಸಂಕಲ್ಪ ಸಿದ್ಧ ಪುರುಷರು. ನಾವೇನು ಸಂಕಲ್ಪ ಮಾಡ್ತೀವಿ ಆ ಸಂಕಲ್ಪದಲ್ಲಿ ನಾವು ಯಶಸ್ಸನ್ನು ಕಾಣಬೇಕು. ಅಂದರೆ ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ನಾವು ಕೈ ಹಾಕಿದರೆ ಅದರಲ್ಲಿ ಯಶಸ್ಸನ್ನು ಕಾಣಬೇಕು, ಸಕ್ಸಸ್ ಆಗಬೇಕು. 100ಗೆ 100% ಅಂತಾರೆ. ಹೋಗಲಿ 100ಗೆ 100 ಆಗೋಕ್ಕಾಗಲ್ಲ ಬಿಡ್ರಿ, ಆದರೆ ಒಂದು 60 ಭಾಗ ಆದರೂ ಸಕ್ಸಸ್ ಆಗಬೇಕು. ಅದೇನೇ ಆಗಿರಲಿ, ಒಂದು ಹೋಟೆಲ್ ಆಗಿರಲಿ, ಒಂದು ಅಂಗಡಿ ಆಗಿರಲಿ, ಒಂದು ವಿದ್ಯೆ ಆಗಿರಲಿ, ಒಂದು ಕೆಲಸ ಆಗಿರಲಿ, ಒಂದು ಬಿಸ್ನೆಸ್ ಆಗಿರಲಿ, ಅದೇನೇ ಆಗಿರಲಿ, ನೀವು ಅಂದ್ಕೊಂಡಿದ್ದು ಮಾಡಿದ್ದೀರಾ, ಕನಿಷ್ಠ ಒಂದು 50 ಭಾಗ ಆದರೂ ಈಡೇರಿದೆಯಾ, ಹಂಗಿದ್ಮೇಲೆ ನೀವು ಸಂಕಲ್ಪ ಪುರುಷರು, ಸಂಕಲ್ಪ ಸಿದ್ಧ ಪುರುಷರು. ಈ ವಿಡಿಯೋನ ನಾನು ಹಿಂದೆ ಒಂದು ಪಾರ್ಟ್ 1 ಹಾಕಿದ್ದೀನಿ, ಇದು ಪಾರ್ಟ್ 2. ಪಾರ್ಟ್ 2ನಲ್ಲಿ ಏನಪ್ಪ ಅಂದರೆ, ಇಲ್ಲಿ ಆನ್ಲೈನ್ ಕ್ಲಾಸಲ್ಲಿ ಸಪ್ತಚಕ್ರಗಳು ಕುಂಡಲಿನಿ ಸಾಧನೆ ಅಂತ ಇರುತ್ತೆ. ಇಲ್ಲಿ ಸಾಧನೆ ಮಾಡೋಕ್ಕೆ ನಮ್ಮಲ್ಲಿ ವಿದ್ಯಾರ್ಥಿಗಳು ಈಗಾಗಲೇ ತುಂಬ ದಿನಗಳಿಂದ ಕಾಲ್ಮಾನದಿಂದ ಕಲಿತಾ ಇದ್ದಾರೆ. ಅವ್ರಿಗೆ ನಾವು ಏನೇನೋ ಮಂತ್ರಗಳು ಹೇಳ್ಕೊಡ್ತೀವಿ, ಹಾಗೆ ಏನೇನೋ ವಿದ್ಯೆ ಕಲಿಸ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗಿರಬೇಕು, ಏನು ತಿನ್ನಬೇಕು, ಏನು ಕುಡಿಬೇಕು, ಏನು ಕುಡಿಬಾರ್ದು, ಇದೆಲ್ಲ ಹೇಳ್ಕೊಟ್ಟಿರ್ತೀವಿ. ಏನೇನು ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆ ಎದ್ದ ತಕ್ಷಣ ಏನು ಮಂತ್ರ ಪಠನೆ ಮಾಡಬೇಕು, ಆಚೆ ಕಡೆ ಸೂರ್ಯ ನಮಸ್ಕಾರ ಹೇಗೆ ಮಾಡಬೇಕು, ಧ್ಯಾನ ಹೇಗೆ ಮಾಡಬೇಕು, ಮಂತ್ರಗಳಂದರೆ ಏನು, ಸಿದ್ಧಿಗಳಂದರೆ ಏನು, ಯಕ್ಷಿಣಿ ವಿದ್ಯೆ ಅಂದರೆ ಏನು, ಪ್ರತ್ಯಂಗರ ದೇವಿ ವಿದ್ಯೆ ಅಂದರೆ ಏನು, ಇಲ್ಲ ಮಹಾವಿಷ್ಣುನ ಹೆಂಗೆ ಹೊಲ್ಸ್ಕೊಳ್ಳೋದು, ಮಹಾಲಕ್ಷ್ಮಿನ ಹೆಂಗೆ ಹೊಲ್ಸ್ಕೊಳ್ಳೋದು, ಅನಂತ ಪದ್ಮಾವತಿ, ಅನಂತ ಲಕ್ಷ್ಮಿ, ಅನಂತ ಪದ್ಮನಾಭ ಸ್ವಾಮಿನ ಹೆಂಗೆ ಹೊಲ್ಸ್ಕೊಳ್ಳೋದು, ಶ್ರೀ ಪಾರ್ವತಿ ಪರಮೇಶ್ವರ ಶಕ್ತಿನ ಹೆಂಗೆ ಹೊಲ್ಸ್ಕೊಳ್ಳೋದು, ಶ್ರೀ ವಿಘ್ನೇಶ್ವರ ಶಕ್ತಿ, ಕುಮಾರಸ್ವಾಮಿ ಶಕ್ತಿ, ದೇವತೆಗಳ ಶಕ್ತಿನ ಹೆಂಗೆ ಹೊಲ್ಸ್ಕೊಳ್ಳೋದು, ಈ ರೀತಿಯೆಲ್ಲ ಇರುತ್ತೆ. ಎಲ್ಲಿ? ಇಲ್ಲಿ ಆನ್ಲೈನ್ ಕ್ಲಾಸಲ್ಲಿ ನಮ್ಮಲ್ಲಿ ಸಪ್ತಚಕ್ರಗಳು ಕೊಡಲಲ್ಲಿ ಸಾಧ್ಯ, ಇಲ್ಲಿ ವಿದ್ಯೆ ಹೇಳ್ಕೊಡ್ತೀವಿ ಆನ್ಲೈನ್ ಕ್ಲಾಸಲ್ಲಿ. ಇಲ್ಲಿ ಇವೆಲ್ಲ ಇರುತ್ತೆ. ನಾವು ಅಂದ್ಕೊಂಡಿದ್ದನ್ನು ಪಡಿತಕ್ಕಂಥದ್ದು. ಹಾಗೆ ನಮ್ಮ ಶತ್ರುಗಳು ಯಾರಿದ್ದಾರೆ, ದುಷ್ಟರು, ದುರಾಂಕಾರಿಗಳು, ನಮ್ಗೆ ಹಿಂಸೆ ಕೊಟ್ಟರು, ಅವ್ರನ್ನ ಹೇಗೆ ನಾಶ ಮಾಡೋದು, ಇದೆಲ್ಲ ಇಲ್ಲಿ ವಿದ್ಯೆಗಳಿರುತ್ತೆ. ಆದರೆ ನಾಶ ಮಾಡೋ ವಿದ್ಯೆಗಳು ಇರುತ್ತೆ ಕೆಟ್ಟವ್ರನ್ನ, ಒಳ್ಳೆಯವ್ರನ್ನ ರಕ್ಷಣೆ ಮಾಡೋ ವಿದ್ಯೆಗಳು ಇರುತ್ತೆ. ಹಾಗೆ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋ ವಿದ್ಯೆನೂ ಇರುತ್ತೆ. ಹಾಗಂತ ಬೇರೆಯವ್ರನ್ನ ನಾಶ ಮಾಡೋದು ಈ ವಿದ್ಯೆ ಎಲ್ಲ ಬೇಕಂತಲೇ ನಾವು ನಿಂಬೆಹಣ್ಣು ಮಾಡೋದು, ಅಮಾವಾಸ್ಯೆ ದಿನ ಪೂಜೆ ಮಾಡೋದು, ಎಲ್ಲೋ ಸ್ಮಶಾನದಲ್ಲಿ ಪೂಜೆ ಮಾಡೋದು, ಇದೆಲ್ಲ ಇಲ್ಲಿರೋದಿಲ್ಲ. ಸಪ್ತಚಕ್ರಗಳು ಕುಂಡಲಿನಿ ಸಾಧನೆ. ನಿಮ್ಮಲ್ಲಿ ಒಳ್ಳೆಯ ಮನೋಸ್ಥೈರ್ಯ ಇರುತ್ತೆ, ನಿಮ್ಮಲ್ಲಿ ಒಳ್ಳೆತನ ಬೆಳೆಸ್ಕೊಡ್ತೀವಿ, ನ್ಯಾಯ, ನೀತಿ, ಸತ್ಯ, ಧರ್ಮ, ತತ್ವಗಳನ್ನು ಬೆಳೆಸ್ಕೊಡ್ತೀವಿ. ಇದನ್ನು ನೀವು ಫಾಲೋ ಮಾಡಬೇಕು. ಇದರಿಂದ ನಿಮ್ಮನ್ನು ಯಾರೂ ಕೆಟ್ಟವರು ಅಂತ ಹೇಳೋಕ್ಕಾಗಲ್ಲ. ಒಂದು ವೇಳೆ ನಿಮ್ಮನ್ನು ಕೆಟ್ಟವ್ರು ಅಂದರೆ ಅವರು ಪಾಪಿಗಳೇ ಆಗಿರ್ತಾರೆ, ಕೆಟ್ಟವರಾಗಿರ್ತಾರೆ, ದುಷ್ಟರಾಗಿರ್ತಾರೆ. ಯಾಕಂದರೆ ನೀವು ಒಳ್ಳೆಯವರಾಗಿರ್ತೀರ ಅಲ್ವಾ? ನೀವು ಒಳ್ಳೆಯವರಾಗಿದ್ದು ಒಬ್ಬ ಗುರು ಹತ್ರ ವಿದ್ಯೆ ಕಲಿತಾ ಇದ್ದೀರಾ, ದೇವಸ್ಥಾನಗಳಿಗೆ ಹೋಗ್ತೀರಾ, ಮಠಗಳಿಗೆ ಹೋಗ್ತೀರಾ, ಮನೆಯಲ್ಲಿ ಸೋಮವಾರ, ಶುಕ್ರವಾರ, ಶನಿವಾರ ಅಂತ ಪೂಜೆ ಮಾಡ್ತೀರಾ, ನಾಲ್ಕು ಜನಕ್ಕೆ ಸಹಾಯ ಮಾಡ್ತೀರಾ, ಬಡವರಿಗೆ, ಕಷ್ಟದಲ್ಲಿರೋರಿಗೆ. ಯಾವಾಗಲೂ ನೀವು ಒಳ್ಳೆತನನೇ ಇರ್ತದೆ. ಆದರೆ ನಿಮಗೆ ಕೆಟ್ಟವರು ಅವಾಗವಾಗ ಮೋಸ ಮಾಡ್ತಾನೆ ಇರ್ತಾರೆ, ನಿಮ್ಮನ್ನು ಪಾತಾಳಕ್ಕೆ ತುಳಿತಾನೆ ಇರ್ತಾರೆ, ಈಗೆಲ್ಲ ಮಾಡ್ಕೊಂಡು ಬರ್ತಾರೆ. ಆದರೂ ನೀವು ಗುರುಗಳ ಹತ್ರ ವಿದ್ಯೆ ಕಲಿತಾ ಇರ್ತೀರಾ.
ಒಬ್ಬ ಒಳ್ಳೆ ಗುರು ಹತ್ರ ವಿದ್ಯೆ ಕಲಿತಾ ಇರ್ತೀರ. ಏನು ವಿದ್ಯೆ? ನ್ಯಾಯವಾಗಿ ಹೆಂಗಿರಬೇಕು, ಸತ್ಯನ ಹೇಗೆ ಪಾಲ ಮಾಡಬೇಕು, ನೀತಿಯಿಂದ ಹೆಂಗೆ ನೋಡ್ಕೋಬೇಕು, ಧರ್ಮ ದಯಾದಾಕ್ಷಿಣ್ಯ ಹೆಂಗಿರಬೇಕು, ಧರ್ಮದಿಂದ ಹೆಂಗಿರಬೇಕು, ಇದೆಲ್ಲ ನೀವು ಫಾಲೋ ಮಾಡ್ತಾ ಇರ್ತೀರ. ನಿಮ್ಮಲ್ಲಿ ಒಳ್ಳೆ ದಿವ್ಯಶಕ್ತಿ ಬೆಳೆಯುತ್ತೆ. ದಿವ್ಯಶಕ್ತಿ ಅಂದರೆ ದೇವತಾಶಕ್ತಿ, ಗುರುಶಕ್ತಿ ಬೆಳೆಯುತ್ತೆ. ಈ ಪ್ರಕೃತಿನಲ್ಲಿರುವ ಎಲ್ಲ ಪಾಸಿಟಿವ್ ಎನರ್ಜಿ, ಧನಾತ್ಮಕ ಗುಣಗಳು, ಧನಾತ್ಮಕ ಶಕ್ತಿ ಬೆಳೆಯುತ್ತೆ ನಿಮ್ಮಲ್ಲಿ. ನಿಮ್ಮಲ್ಲಿ ದಿವ್ಯಶಕ್ತಿ ಬೆಳೆಯುತ್ತೆ, ದೈವತ್ವ ಬೆಳೆಯುತ್ತೆ. ನೀವೊಂದು ಒಳ್ಳೆ ಕನ್ವರ್ಟ್ ಆಗ್ತೀರಾ. ಮೊದಲಿದ್ದಿದ್ದು ಶರೀರ ಈಗಿರೋದಿಲ್ಲ, ಮೊದಲಿದ್ದಿದ್ದು ಜಡರೂಪ ಶರೀರ, ಈಗಿರೋದು ದಿವ್ಯ ಶರೀರ, ದೇವತಾ ಶರೀರ. ಇದರಿಂದ ಏನಾಗುತ್ತೆ ನಿಮಗೆ? ನೀವು ಸಾಕ್ಷಾತ್ ದೇವರ ಮಗು, ದೇವರ ಮಕ್ಕಳು, ದೇವರ ಶಕ್ತಿ, ದೊಡ್ಡ ಬೆಂಕಿ, ದೊಡ್ಡ ಶಕ್ತಿ, ದೊಡ್ಡ ಸಮುದ್ರ ದೇವರಾದರೆ ನೀವು ಸಮುದ್ರದಲ್ಲಿರೋ ಒಂದು ಲೋಟ ನೀರಾಗಿದ್ದರೂ ಕೂಡ ಅದು ಬೇರೆ ಅಲ್ಲ, ಆ ಸಮುದ್ರದ ನೀರು ಬೇರೆ ಅಲ್ಲ, ಆ ಲೋಟ ನೀರಿದೆಯಲ್ಲ, ಸಮುದ್ರದಲ್ಲಿ ಲೋಟ ನೀರು ತಗೊಳ್ತೀರ, ಆ ನೀರು ಬೇರೆ ಅಲ್ಲ, ಸಮುದ್ರ ಬೇರೆ ಅಲ್ಲ, ಎರಡು ಮಿಕ್ಸ್ ಮಾಡಿಬಿಟ್ರೆ ಅಲ್ವಾ? ಹಾಗೆ ನೀವು ಭಗವಂತನಲ್ಲಿ ಲೀನವಾಗಿರ್ತೀರ, ಇಲ್ಲೇ ಇರ್ತೀರ, ಸಮಾಜದಲ್ಲೇ ಇರ್ತೀರ, ಆಫೀಸ್ಗೆ ಹೋಗ್ತೀರಾ, ಸ್ಕೂಲ್ಗೆ ಹೋಗ್ತೀರಾ, ಕಾಲೇಜ್ಗೆ ಹೋಗ್ತೀರಾ, ಇಲ್ಲೆಲ್ಲೋ ಅಂಗಡಿಗೆ ಹೋಗ್ತೀರಾ, ಹೋಟೆಲ್ಗೆ ಹೋಗ್ತೀರಾ, ಅಪಾರ್ಟ್ಮೆಂಟ್ಗೆ ಹೋಗ್ತೀರಾ, ಇಲ್ಲೆಲ್ಲ ಫ್ಯಾಕ್ಟ್ರಿಗೆ ಹೋಗ್ತೀರಾ, ಕೆಲಸ ಮಾಡ್ತೀರಾ. ಆದರೆ ನೀವು ದಿವ್ಯಶಕ್ತಿ, ನಿಮ್ಮ ಶರೀರ, ನಿಮ್ಮ ಮನಸ್ಸು, ನಿಮ್ಮ ಭಾವನೆಗಳು ಎಲ್ಲ ದಿವ್ಯಶಕ್ತಿ ಆಗಿರುತ್ತೆ. ಯಾಕಾಗಿರುತ್ತೆ? ಗುರುಗಳ ಹತ್ರ ಕುಂಡಲಿನಿ ಸಾಧನೆ ವಿದ್ಯೆ ಕಲಿತಾ ಇದ್ದೀರಾ, ಶ್ರೀಚಕ್ರದ ಬಗ್ಗೆ ಕಲಿತಾ ಇದ್ದೀರಾ, ಯಂತ್ರ ತಂತ್ರ ಮಂತ್ರ ತಾಯ್ತ ವಿದ್ಯೆಗಳು ಕಲಿತಾ ಇದ್ದೀರಾ, ಹಾಗೆ ಸಪ್ತಚಕ್ರಗಳ ಸಾಧನೆ ಮಾಡ್ತಾಯಿದ್ದೀರಾ, ಕುಂಡಲಿ ಸಾಧನೆ ಮಾಡ್ತಾಯಿದ್ದೀರಾ, ಗುರುಗಳು ಹೇಳಿಕೊಟ್ಟಂಥದ್ದು ಎಲ್ಲವನ್ನು ಫಾಲೋ ಮಾಡ್ತಾಯಿದ್ದೀರಾ. ಆಗ ನೀವು ಒಳ್ಳೆಯ ದಿವ್ಯಶಕ್ತಿ ಶರೀರ ಆಗಿರುತ್ತೆ. ಸಿದ್ಧ ಪುರುಷರಾಗಲಿಕ್ಕೆ ತಯಾರಿ ನಡೆಸ್ತೀರಾ, ತಯಾರಾಗ್ತಿರ್ತೀರಾ. ಅದು ಹೇಳ್ಕೊಟ್ಟಿರ್ತಾರೆ ಹೇಗೆ ಸಿದ್ಧಿಗಳು ಮಾಡ್ಕೋಬೇಕು, ಹೇಗೆ ತಪಸ್ಸು ಸಾಧನೆ ಮಾಡಬೇಕು, ಹೇಗೆ ಯೋಗ ಸಾಧನೆ ಮಾಡಬೇಕು, ಎಲ್ಲ ಗುರುಗಳು ಹೇಳ್ಕೊಟ್ಟಿರ್ತಾರೆ, ಕಲಿಸಿರ್ತಾರೆ. ಅದನ್ನು ನೀವು ಭಾಳ ನಿಷ್ಠೆಯಿಂದ ಶ್ರದ್ಧೆಯಿಂದ ಕಲ್ತಿರ್ತೀರ. ಆಗೇನಾಗುತ್ತೆ ನಿಮಗೆ? ಸಿದ್ಧಿಗಳು ಒಂದೊಂದೇ ಒಂದೊಂದೇ ಮಾಡಿಕೊಂಡು ಇರ್ತೀರ ಅಲ್ವಾ? ಹಾಗೆಯೇ ಇಲ್ಲಿ ನಾನು ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೀನಿ ಹಿಂದೆ, ಭಾಗ 1. ಅದು ಯಾರು ದಯವಿಟ್ಟು ನೋಡಿಲ್ಲ ಅಂದರೆ ಅದು ನೋಡಿ. ನೋಡಿದರೆ ಇದನ್ನು ಕಂಟಿನ್ಯೂ ನಿಮ್ಗೆ ಅರ್ಥ ಆಗುತ್ತೆ, ಸರಿಯಲ್ಲ? ಹಿಂದೆ ನೋಡಿಲ್ಲ ಅಂದರೆ ನೋಡಿ, ಪಾರ್ಟ್ 1 ಅದರಲ್ಲಿ ಹೇಳಿದ್ದೀನಿ, ಅಲ್ಲಿಂದ ಮುಂದಕ್ಕೆ ಇದು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನೀವು ಕ್ಲಾಸ್ ಕೇಳ್ತಾ ಇದ್ದೀರಾ, ಗುರುಗಳ ಹತ್ರ ಎಲ್ಲ ಮಾಡ್ತಾ ಇದ್ದೀರಾ ಅಂದಮೇಲೆ ನೀವು ಸಿದ್ಧಿ ಮಾಡ್ಕೊಳ್ಳೇಬೇಕಲ್ವಾ? ಗುರುಗಳು ಸಿದ್ಧಿಗಳು ಮಾಡಿಸ್ತಾರೆ. ಸುಮ್ಮನೆ ನೀವು ಕನಸಿನಲ್ಲಿ ಏನೋ ಬಂತು ಅಂತ ಹೇಳೋದು ಅದು ಕೂಡ ತಪ್ಪು. ಕನಸಿನಲ್ಲಿ ಏನಾದರೂ ದೇವರು ಬಂದಿದ್ದರೆ, ದೇವತೆಗಳು ಬಂದಿದ್ದರೆ, ಬ್ರಾಹ್ಮಣರು ಬಂದಿದ್ದರೆ, ಋಷಿಮುನಿಗಳು ಬಂದಿದ್ದರೆ, ಸಿದ್ಧರು ಕಾಣಿಸ್ಕೊಂಡಿದ್ರೆ ಕನಸಿನಲ್ಲಿ, ಅದು ಬರೀ 5 ಸೆಕೆಂಡ್ ಆಗಲಿ, 10 ಸೆಕೆಂಡ್ ಆಗಲಿ, 25 ಸೆಕೆಂಡ್ ಆಗಲಿ, 30 ಸೆಕೆಂಡ್ ಆಗಲಿ, 1 ನಿಮಿಷ ಆಗಲಿ, ಬರೀ ನಿಮಗೆ ಕಾಣಿಸ್ಕೊಂಡಿದ್ರೆ ಸಾಕು. ಅದಕ್ಕೆ 15 ನಂಬರ್ ಬರುತ್ತೆ ನಿಮಗೆ. 15 ನಂಬರ್ ಕೊಡ್ತೀನಿ ನಾನು.
ಹಂಗಂತ ಎಲ್ಲ ತಿಂಗಳುಗಳಾಗೂ ಎಲ್ಲ ಕಾಲಮಾನದಲ್ಲೂ ಅಲ್ಲ. ನಾನು ಯಾವಾಗ ಸಿದ್ಧಿಗಳು ಮಾಡ್ಕೋಬೇಕು ಅಂತ ಹೇಳ್ತೀರ ಆ ಟೈಮಲ್ಲಿ. ಈಗ ನೋಡಿ, ಕಾರ್ತಿಕ ಮಾಸ 2024ನೇ ಇಸ್ವಿ ಕಾರ್ತಿಕ ಮಾಸದಲ್ಲಿ ಈಗ ನಾನು ನವಂಬರು ಇಂದ ಸ್ಟಾರ್ಟ್ ಮಾಡಿದ್ದೀವಿ. ನವಂಬರ್ 2, 3ನೇ ತಾರೀಕಿಂದ ಲಂಬ ಇಲ್ಲಿ ಕ್ಲಾಸಲ್ಲಿ ಹುಡುಗರಿಗೆ ಹೇಳಿದ್ದೆ, ನೀವು ಸಿದ್ಧಿಗಳು ಮಾಡ್ಕೋಬೇಕಂತ. ಚಕ್ರಗಳ ಬಗ್ಗೆ, ಚಕ್ರಗಳಲ್ಲಿ ವಾಹನಗಳು, ಶಕ್ತಿಗಳು ಇರುತ್ತೆ, ಅದ್ರ ಬಗ್ಗೆ ಮಾಡ್ಕೋಬೇಕಂತ ಹೇಳಿದ್ದೆ. ಈಗ ಇವತ್ತು ತಾರೀಕು 1 ಡಿಸೆಂಬರ್ 1 ಇವತ್ತು ತಾರೀಕು. ಅಂದರೆ ನವಂಬರ್ ಪೂರ್ತಿ ನಮ್ಮ ಹುಡುಗರು ಕೆಲವು ಸಿದ್ಧಿಗಳು ಮಾಡ್ಕೊಂಡಿದ್ದಾರೆ. ಇಲ್ಲಿ ಕ್ಲಾಸಲ್ಲಿರೋರು ಕೆಲವರು ಸಿದ್ಧಿಗಳು ಮಾಡ್ಕೊಂಡಿದ್ದಾರೆ. ಅದೆಲ್ಲ ನಾನೀಗ ಘೋಷಣೆ ಮಾಡ್ತಾಯಿದ್ದೀನಿ ಪಬ್ಲಿಕ್ಕಲ್ಲಿ. ಇವತ್ತು ನಿಮ್ಮ ಮುಂದೆ ಘೋಷಣೆ ಮಾಡ್ತಾಯಿದ್ದೀನಿ ಏನೇನು ಸಿದ್ಧಿಗಳು ಮಾಡ್ಕೊಂಡಿದ್ದಾರೆ ಅಂತ. ಇಲ್ಲಿ ಸಿದ್ಧಿಗಳು ಮಾಡ್ಕೊಳ್ಳೋಕೆ ಒಂದು ಮೆಥಡ್ ಇರುತ್ತೆ, ಧ್ಯಾನ, ತಪಸ್ಸು, ಯೋಗ ಎಲ್ಲ ಇರುತ್ತೆ. ಹಾಗೆ ಸೈಕಾಲಜಿ, ಮನೋಶಾಸ್ತ್ರ, ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕ, ಪಾರಮಾರ್ಥಿಕವಾಗೆಲ್ಲ ಇರುತ್ತೆ. ಇಲ್ಲಿ ಗ್ರಹಗಳ ಬಗ್ಗೆ, ಪ್ರಕೃತಿ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಎಲ್ಲ ತಿಳ್ಕೊಂಡಿರ್ಬೇಕು, ಜನರಲ್ ನಾಲೆಡ್ಜ್ ಇರಬೇಕು. ಹಾಗೆ ರಾಮಾಯಣ, ಮಹಾಭಾರತ, ವೇದಗಳು, ಪುರಾಣ ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಇರುತ್ತೆ. ಹಾಗೆ ಸಂಗೀತದ ಸ್ವರಗಳು, ಬೀಜಾಕ್ಷ ಮಂತ್ರಗಳು ಇವೆಲ್ಲ ನಾವು ಇಲ್ಲಿ ಹೇಳ್ಕೊಟ್ಟಿರ್ತೀವಿ. ಹಾಗೆ ಶ್ರೀಚಕ್ರದ ಬಗ್ಗೆ ಎಲ್ಲ ಹೇಳ್ಕೊಟ್ಟಿರ್ತೀವಿ ಹುಡುಗರಿಗೆ. ಹಾಗೆ ನಾನು ಯೂಟ್ಯೂಬಲ್ಲಿ ಏನೆಲ್ಲ ವೀಡಿಯೋಗಳಾಗ್ತೀನಿ ಅದೆಲ್ಲ ಈ ಹುಡುಗರು ನೋಡಿರ್ತಾರೆ ಫಸ್ಟು, ಆಮೇಲೆ ನಮ್ಮ ಹತ್ರ ಕ್ಲಾಸ್ ಕಲಿತಾರೆ. ಅದರಲ್ಲೂ pre KG, LKG, UKG, first standard, third, second standard, third ಈಗ ಕ್ಲಾಸಸ್ ಇರುತ್ತೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೆ ಇರುತ್ತೆ. ಯಾರ್ಯಾರು ಏನೇನು ಕಲಿತಾರೆ ಅವರ ಸಾಮರ್ಥ್ಯದಲ್ಲೇ ದೀಕ್ಷೆನೂ ತಗೊಳ್ತಾರೆ ಕೆಲವರು. ಈಗ ಕೆಲವರು ಸಿದ್ಧಿಗಳು ಮಾಡಿಕೊಂಡಿದ್ದಾರೆ ಇಲ್ಲಿ. ಅದರಲ್ಲಿ ನಾನು ಇಲ್ಲಿ ಒಂದೊಂದಾಗಿ ಪ್ರಕಟಣೆ ಮಾಡ್ತೀನಿ. ಈಗ ಮೊದಲನೇದಾಗಿ ಬಳ್ಳಾರಿ ರವಿ ಅಂತ, ಅವರು ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ತಾರೆ. ಬಳ್ಳಾರಿ ರವಿ ಇವರು ನಂದೀಶ್ವರನ ಬಗ್ಗೆ ಸಿದ್ಧಿ ಮಾಡಿಕೊಂಡಿದ್ದಾರೆ. ನಂದೀಶ್ವರ ಹಾಗೆ ಟೀಚರ್ ಕೂಡ ಆಗಿದ್ದಾರೆ ಅಲ್ಲ ಬೆಲ್ಲ ಹುಡುಗರಿಗೆ. ಹಾಗೆ ವಿದ್ಯಾರ್ಥಿನೂ ಹೌದು, ಟೀಚರ್ ಹೌದು, ಗುರುಗಳು ಹೌದು, ವಿದ್ಯಾರ್ಥಿನೂ ಹೌದು. ಬಳ್ಳಾರಿ ರವಿ ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ತಾರೆ. ಎಲ್ಲೋ ಮದುವೆ ಆಗಿಲ್ಲ. ಬಳ್ಳಾರಿಯವರು ತುಂಬ ಇಂಟೆಲಿಜೆಂಟು, ತುಂಬ ಕಾಲ್ಮಾನದಿಂದ ನನ್ನ ಹತ್ರ ವಿದ್ಯೆ ಕಲಿತಾ ಇದ್ದಾರೆ, ಸಿದ್ಧಿಗಳು ಮಾಡ್ಕೊಡಿದ್ದಾರೆ ಬಸವೇಶ್ವರದ್ದು. ಆದರೆ ಆ ಸಿದ್ಧಿಗಳೆಲ್ಲ ಹೆಂಗೆ ಮಾಡ್ಕೊಳ್ಳೋದು? ಅದಕ್ಕೆಲ್ಲ ಫೋಟೋಗಳು ತೊಗೋಬೇಕು, ವೀಡಿಯೋ ತೊಗೋಬೇಕು. ಬರೀ ಸುಮ್ಮನೆ ಸಿದ್ಧಿ ಬುರುಡೆ ಬಿಡೋದು, ಮೂಢನಂಬಿಕೆ ಮಾಡೋ ನಂಬಿಕೆ, ಓಲ್ಡ್ ಬಿಡೋದು ಇಲ್ಲೆಲ್ಲ ಇರೋದಿಲ್ಲ. ಈ ಥರ ಎಲ್ಲ ಹೇಳೋದಿಲ್ಲ. ಏನೇ ಮಾಡಲಿ ಪ್ರೊಫೆಷ್ನಲ್ ಇರಬೇಕು. ವೀಡಿಯೋ ಇರಬೇಕು, ಇಲ್ಲ ಆಡಿಯೋ ಇರಬೇಕು, ವೀಡಿಯೋ ಇರಬೇಕು, ಮೈನ್ ವೀಡಿಯೋ ಇರಬೇಕು, ಇಲ್ಲ ಫೋಟೋ ಇರಬೇಕು. ಇಲ್ಲಾಂದರೆ ಇಲ್ಲಿ ತಗೊಳ್ಳೋದಿಲ್ಲ, ಮಾರ್ಕ್ಸ್ ಕೊಡಲ್ಲ ಅವ್ರಿಗೆ. ಒಂದು ವೇಳೆ ಕನಸಿನಲ್ಲಿ ಬಂದರೆ 15 ನಂಬರ್ ನಾನು ಕೊಡ್ತೀನಿ, ಇಲ್ಲ ಅನ್ನಲ್ಲ. ಎಲ್ಲಾದರೂ ಏನಾದರೂ ದೇವತಾ ವಾಹನಗಳನ್ನು, ದೇವತಾ ದರ್ಶನ ಮಾಡಿದ್ರೆ ಅವಾಗೆಲ್ಲ ಸಪ್ರೇಟ್ ಸಪ್ರೇಟ್ ಮಾರ್ಕ್ಸ್ ಇರುತ್ತೆ. ಯಾವ ರೀತಿ ಎಲ್ಲದಕ್ಕೂ ವೀಡಿಯೋ ಇರುತ್ತೆ, ಫೋಟೋಗಳಿರುತ್ತೆ, ಆಧಾರ ಇರುತ್ತೆ. ಹಾಗೆ ಮೆಡಿಕಲಲ್ಲಿ ಟೆಸ್ಟ್ಗಳಿರುತ್ತೆ, ಮೆಡಿಕಲಲ್ಲಿ ಕೂಡ ಟೆಸ್ಟ್ಗಳಿರುತ್ತೆ. ಇಲ್ಲಿ ಬುರುಡೆ ಬಿಡೋಕ್ಕಾಗೋದಿಲ್ಲ ಯಾರು, ಯಾಕಂದರೆ ಅವ್ರು ಏನು ನೋಡಿದ್ದಾರೆ, ಅದಕ್ಕೆ ವೀಡಿಯೋ ಇರಬೇಕು, ಫೋಟೋಸ್ ಇರಬೇಕು. ಅದು ಆದಮೇಲೂ ಕೂಡ ಅವ್ರ ಮೆಮೊರಿನಲ್ಲಿ ಸ್ಟೋರೇಜ್ ಆಗಿರುತ್ತೆ, ಅವ್ರು ಏನು ನೋಡಿದ್ದಾರೆ, ಏನು ಅನುಭವ ಪಡಿತಿದ್ದಾರೆ ಅಂತ. ಆಮೇಲೆ ಮೆಮೊರಿನಲ್ಲಿ ಅಷ್ಟೇ ಅಲ್ಲ, DNAನಲ್ಲಿ ಕೂಡ ಆಗುತ್ತೆ, ರೆಕಾರ್ಡ್ ಆಗುತ್ತೆ. ಇದು ವೈಜ್ಞಾನಿಕವಾಗಿ ನಾವು ಬೇರೆ ಬೇರೆ ಸ್ಕ್ಯಾನರ್ಗಳಲ್ಲಿ ಅವ್ರಿಗೆ ಟೆಸ್ಟ್ ಮಾಡ್ತೀವಿ ಆಯಾ ಕಾಲಕ್ಕೆ, 6 ತಿಂಗಳ ಬಿಟ್ಕೊಂಡು, ವರ್ಷ ಬಿಟ್ಕೊಂಡು. ಆವಾಗ ಅವ್ರು ಹೇಳಿರೋದು ಆಧಾರಗಳು ಕೊಟ್ಟರೆ ಅದಕ್ಕೆಲ್ಲ ನಂಬರ್ ಇರುತ್ತೆ. ನಾನು ಆಗಲೇ ಹೇಳಿದೆ, ಕನಸಲ್ಲಿ ಬಂದರೆ 15 ನಂಬರು, ಫೋಟೋ ವೀಡಿಯೋ ತೊಗೊಂಡು ಬಂದರೆ 35 ನಂಬರು, 25 ನಂಬರ್, 20 ನಂಬರ್, ಕೆಲವು ಸಾರಿ 5 ನಂಬರ್ ಕೊಡ್ತೀವಿ. ಪಾಸ್ ಆಗೋಕ್ಕೆ 36 ನಂಬರ್ ಬೇಕು, ಸೆಕೆಂಡ್ ಕ್ಲಾಸ್ ಬರೋಕ್ಕೆ 55 ನಂಬರ್ ಬೇಕು, ಫಸ್ಟ್ ಕ್ಲಾಸ್ ಬರೋಕ್ಕೆ 65 70 ನಂಬರ್ ಬರಬೇಕು, ರ್ಯಾಂಕ್ ಬರೋಕ್ಕೆ 85 90 95 ಈ ಥರ ಬರಬೇಕು. ಗೊತ್ತಾಯ್ತಲ್ಲ? ಈ ಥರ ನಂಬರ್ಗಳಿರುತ್ತೆ. ಇಲ್ಲಿ ಆನ್ಲೈನ್ ಕ್ಲಾಸಲ್ಲಿ ಕಲಿತಕ್ಕಂಥವ್ರು ಕೆಲವರು ಪಾಸಾಗಿದ್ದಾರೆ. ಕಾರ್ತಿಕ ಮಾಸದಲ್ಲಿ 2024ನೇ ಇಸ್ವಿ 11ನೇ ತಿಂಗಳು, ಅಂದರೆ ನವಂಬರ್ ತಿಂಗಳಲ್ಲಿ ಕಾರ್ತಿಕ ಮಾಸ ಬಂದಿದೆ. ಈಗ ಡಿಸೆಂಬರ್ 1ನೇ ತಾರೀಕು ಇವತ್ತು ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಮುಂದೆ, ಡಿಸೆಂಬರ್ 1 2024ನೇ ಇಸ್ವಿ. ನಿನ್ನೆ 30, ನಿನ್ನೆಗೆ ಲಾಸ್ಟ್ ಆಯಿತು ಕಾರ್ತಿಕ ಮಾಸ. ಈಗ ಇವತ್ತು ರಜಾ ಇದೆ ನಮ್ಮ ಕ್ಲಾಸ್ಗೆ, ನಾಳೆ ಆನ್ಲೈನ್ ಕ್ಲಾಸು ಸೋಮವಾರ ಇರುತ್ತೆ 2ನೇ ತಾರೀಕು. ನಾಳೆ ಅವ್ರಿಗೆ ಎಲ್ಲರಿಗೂ ಘೋಷಣೆ ಮಾಡ್ತೀನಿ. ಎಲ್ಲರೂ ನನ್ನ ವಾಟ್ಸಪ್ಗೆ ಪರ್ಸ್ನಲಾಗಿ ಕಳಿಸಿರ್ತಾರೆ, ಫೋಟೋಗಳು ತೆಗೆದು, ವೀಡಿಯೋ ತೆಗೆದು, ಏನು ಸಿದ್ಧಿ ಮಾಡ್ಕೊಂಡಿದ್ದಾರೆ. ಗಣಪತಿ ಸಿದ್ಧಿನ, ಗಣಪತಿ ಸಿದ್ಧಿನ, ಈಶ್ವರನ ಸಿದ್ಧಿನ, ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಮಾತೆ ಸಿದ್ಧಿನ, ಓಂ ಶ್ರೀ ಅನಂತ ಪದ್ಮಾವತಿ ಅನಂತಲಕ್ಷ್ಮಿ ಶ್ರೀಮನ್ ನಾರಾಯಣನ ಶಕ್ತಿನ ಸಿದ್ಧಿನ, ಅಥವಾ ಯಕ್ಷಿಣಿ ಸಿದ್ಧಿನ, ಯಕ್ಷಿಣಿ ವಶ ಆಗಿದೆಯಾ? ಯಕ್ಷಿಣಿ ವಶ ಅಂದರೆ ಸುಮ್ಮನೆ ಆಗ್ಬಿಡ್ತು ಸ್ವಾಮಿ ಅನ್ನೋಂಗಿಲ್ಲ. ಯಕ್ಷಿಣಿ ಅಂದರೆ ಏನು? ನಿಧಿ, ದುಡ್ಡು, ಅದು ಸಿಕ್ಕಿರ್ಬೇಕು ಇವರಿಗೆ. ಸಿಕ್ಕಿದ್ರೆ ಪ್ರೊಫೆಷ್ನಲ್ ಆಧಾರ ಇರಬೇಕು, ಎಲ್ಲದಕ್ಕೂ ಆಧಾರ. ಪ್ರತಿಯೊಂದು ಟೆಸ್ಟ್ಗಳಿರುತ್ತೆ, ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀನಿ. ಇವರು ಸುಳ್ಳು ಹೇಳ್ತಾರ, ಮೋಸ ಮಾಡ್ತಾರ, ವಂಚನೆ ಮಾಡ್ತಾರ, ನನ್ನ ಕಿವಿಲಿ ಹೂವು ಇಡ್ತಾರ ಅಂತ ಕೂಡ ನೋಡ್ತೀನಿ. ಅಷ್ಟು ಈಸಿಯಾಗಿ ಅವ್ರಿಗೆ ನಂಬರ್ ಕೊಡೋದಿಲ್ಲ ನಾನು. ಅವೆಲ್ಲ ನೋಡಿ ಅವ್ರ ಸೈಕಾಲಜಿ ಚೆಕ್ ಮಾಡಿ, ಸಮಯ ಸಂದರ್ಭ ಇನ್ನೊಂದು ಮತ್ತೊಂದು, ಅವ್ರು ವಿಡಿಯೋ ಕೊಟ್ಟರು ಕೂಡ ಫೋಟೋ ಕೊಟ್ಟರು ಕೂಡ ಚೆಕ್ ಮಾಡ್ತೀನಿ. ಆಮೇಲೆ ನೋಡಿ ಅದರಲ್ಲೂ ಅದರ ಪ್ರಮಾಣ ಎಷ್ಟು, ಅದಕ್ಕೆ ಎಷ್ಟು ಗ್ಲಾಮರ್ ಇದೆ, ಇಮೇಜ್ ಇದೆ, ಅದರ ಆಧಾರದ ಮೇಲೆ ಅದಕ್ಕೆ ನಂಬರ್ ಕೊಡೋದು. ಸಮಯ ಸಂದರ್ಭ ಕಷ್ಟ ಸುಖ ಎಲ್ಲ ನೋಡಿ, ಸುಮ್ಮ ಸುಮ್ಮನೆ ಏನೋ ಒಂದು ತಂದ್ಬಿಟ್ಟ ಏನೋ ಕೊಟ್ಬಿಟ್ಟೆ ಆ ಥರ ಎಲ್ಲ ಇಲ್ಲಿ ಗಿಮಿಕ್ಸ್ ಇರೋದಿಲ್ಲ, ಯಾವುದೇ ಗಿಮಿಕ್ಸ್ಗಿಲ್ಲ ಅವಕಾಶ ಇರೋದಿಲ್ಲ, ನೆನಪಿಟ್ಕೊಳ್ಳಿ. ಅಷ್ಟು ಭಾಳ ಸ್ಟ್ರಿಕ್ಟಾಗಿ ಶಿಸ್ತಿನಿಂದ ಇಲ್ಲಿ ಖಡಾಖಂಡಿತವಾಗಿ ನಿಷ್ಠುರವಾಗಿ ನಾನು ಅವರಿಗೆ ನಂಬರ್ಗಳನ್ನು ಕೊಡ್ತೀನಿ. ಯಾವುದೇ ದಯಾ ದಕ್ಷಿಣೆ ಇದರಲ್ಲಿ ಇರೋದಿಲ್ಲ, ಯಾವುದೇ ಮೃದು ಧೋರಣೆ ಇರೋದಿಲ್ಲ ಇಲ್ಲಿ. ಪ್ರಾಮಾಣಿಕವಾಗಿ ನಂಬರ್ ಕೊಡ್ತಕ್ಕಂಥದ್ದು. ವೈಜ್ಞಾನಿಕವಾಗಿ ನೆಕ್ಸ್ಟ್ ಯಾರೋ ವಿಜ್ಞಾನಿಗಳು ಪರೀಕ್ಷೆ ಮಾಡಿದ್ರು ಕೂಡ ಇದು ಪಾಸ್ ಆಗಬೇಕು. ಯಾರೇ ಅದೇನೋ FSL report ಅಂತಿರಲ್ಲ ಈ ವಿಡಿಯೋಗಳಲ್ಲಿ, FSL report ಎಲ್ಲೇ ಹೈದರಾಬಾದ್ನಲ್ಲಿ ಮಾಡ್ತಾರಂತೆ ವಿಧಿವಿಜ್ಞಾನ ಪರೀಕ್ಷೆ, ಅಲ್ಲಿ ಹೋದರೂ ಕೂಡ ಈ ವಿಡಿಯೋಗಳು ಸತ್ಯ ಇರಬೇಕು, ಸತ್ಯಾಂಶ ಇರಬೇಕು. ಇವರು ದೆವ್ವನ ನೋಡಿರಲಿ, ದೇವ್ರನ್ನ ನೋಡಿರಲಿ, ಏನೋ ಒಂದು ನೋಡಿರಲಿ, ಅವ್ರು ವೀಡಿಯೋ ಮಾಡಿರೋದು ಸತ್ಯನ ಅಸತ್ಯನ ಅಂತ ಚೆಕ್ ಮಾಡೋಕ್ಕೆ FSL report ಇರುತ್ತೆ. ವಿಧಿವಿಜ್ಞಾನ ಪರೀಕ್ಷೆ ಹೈದರಾಬಾದ್ ಆಂಧ್ರ ಪ್ರದೇಶದಲ್ಲಿ ಇರುತ್ತೆ, ಹೈದರಾಬಾದ್ನಲ್ಲಿ, ಗೊತ್ತಾಯ್ತಲ್ಲ?
ಆಗ ಸಿಕ್ಕಾಕೊಂಡ್ಬಿಡ್ತಾರೆ ತಪ್ಪು ಮಾಡಿದ್ರೆ. ಅದಕ್ಕೆ ಇಲ್ಲಿ ಯಾರೋ ಓಡ್ ಬಿಡೋಂಗಿಲ್ಲ, ಬುಡೇ ಬಿಡೋಂಗಿಲ್ಲ, ಸುಮ್ಮನೆ ಕಪೋಲ ಕಲ್ಪಿತ ಕತೆಗಳು ಹೇಳೋಂಗಿಲ್ಲ, ಅದಕ್ಕೆಲ್ಲ ಮಾರ್ಕ್ಸ್ ಇಲ್ಲ ಇಲ್ಲಿ ನಮ್ಮ ಹತ್ರ. ಅಂತ ಅವ್ರನ್ನ ಸೇರಿಸೋದೇ ಇಲ್ಲ ಇಲ್ಲಿ. ಏನಿದ್ರು ಒರಿಜಿನಾಲಿಟಿ, ಪ್ರೊಫೆಷ್ನಲ್. ಯಾವುದೇ ಕೋರ್ಟ್ಗೆ ಹೋದರೂ ಕೂಡ ಕನಿಷ್ಠ ಜಡ್ಜು ಪೂರ್ತಿ ನಮಗೆ second class first class judge marks ಕೊಡದೇ ಆದರೂ ಜಸ್ಟ್ ಪಾಸ್ ಆದರೂ ಪಾಸ್ ಮಾಡಿದ್ರೆ ಸಾಕು ಆ ಜಡ್ಜು. ನಾವು ಪುಣ್ಯ ಮಾಡಿದ್ದೀವಿ ಅಂತ ಅನ್ಕೊತೀವಿ. ಅಷ್ಟಕ್ಕೆ ನಾವು ರೆಡಿ ಆಗಿರ್ಬೇಕಿಲ್ಲಿ. ಅದೇ ಸುಳ್ಳು ವರ್ಡ್ ಬಿಟ್ಟರೆ ಜಡ್ಜ್ ಏನು ಪಾಸ ಮಾಡ್ತಾರೆ, ಸಿಕ್ಕಾಕೊಂಡ್ಬಿಡ್ತೀವಿ. ನ್ಯಾಯಾಧೀಶರು, ನ್ಯಾಯದೇವರು ಅವ್ರ ಹತ್ರ ಸಿಕ್ಕಾಕೊಂಡ್ಬಿಡ್ತೀವಿ. ಪೊಲೀಸ್ನವ್ರು ಸುಮ್ಮನೆ ಬಿಡ್ತಾರೆ? ಅವ್ರು ಎಷ್ಟು ಜನ ಕ್ರಿಮಿನಲ್ಗಳು ನೋಡಿಲ್ಲ ಪೊಲೀಸ್ನವರು. ಇವ್ರು ಯಾರೋ ಓಡ್ಬಿಟ್ರೆ ಸುಮ್ಮನೆ ಬಿಡ್ತಾರೆ. ಅಷ್ಟೇ ಅಲ್ಲ, ಎಷ್ಟು ಜನ ಜ್ಞಾನಿಗಳಿಲ್ಲ, ಪಂಡಿತರಿಲ್ಲ. ಯೂಟ್ಯೂಬ್ಗಳಲ್ಲಿ ಎಷ್ಟು ಜನ ಎಷ್ಟು ಪಂಡಿತರಿಲ್ಲ, ವೀಡಿಯೋನೆಲ್ಲ ಹಾಕೋರು. ಇವತ್ತು ಎಷ್ಟು ಯೂಟ್ಯೂಬ್ ಚಾನಲ್ಗಳಿಲ್ಲ. ಅವ್ರು ಎಂತೆಂಥ ವೀಡಿಯೋಗಳು ನೋಡಿರ್ತಾರೆ, ಎಂತೆಂಥ ಮಹಾನುಭಾವರು ನೋಡಿರ್ತಾರೆ ಅಲ್ವಾ? ಹಾಗೆ ಇಲ್ಲಿ ಓಲ್ಡ್ ಬಿಡೋಂಗಿಲ್ಲ ನೋಡಿ. ಹಂಗಂತ ನಾವು ಸಿದ್ಧಿಗಳು ತೋರಿಸ್ತೀವಿ, ಶಕ್ತಿಗಳು ತೋರಿಸ್ತೀವಿ, ಮಾಡ್ತೀವಿ ಅಂತ ನಾವೇನು ಡಂಗೂರ ಬರ್ಸ್ಕೊಂಡು ಯಾರಿಗೂ ಹೇಳ್ತಾ ಇಲ್ಲ. ಇಲ್ಲಿ ಕಲಿಯೋರು ಕಲಿಬೋದು. ನಮ್ಮದೇ ಆದ ಪ್ರಪಂಚ, ನಮ್ಮದೇ ಆದ ಲೋಕ ನಮ್ಮದು. ಈ ಲೋಕದಲ್ಲಿ ಪ್ರವೇಶ ಮಾಡೋರು ಭಕ್ತಿಯಿಂದ, ಗುರು ದೈವ ಭಕ್ತಿಯಿಂದ ಪ್ರವೇಶ ಮಾಡಬೇಕೇ ಹೊರತು ಅನುಮಾನದಿಂದ ಆಗಲಿ ಪರೀಕ್ಷೆ ಮಾಡೋಕ್ಕಾಗಲಿ ಬರಬಾರ್ದು. ಗುರು ದೇವ್ರನ್ನ ಪರೀಕ್ಷೆ ಮಾಡೋಕ್ಕೆ ಬರಬಾರ್ದು. ಇಲ್ಲಿ ಬಂದಮೇಲೆ ಶರಣಾಗತಿ ಆಗಿರ್ಬೇಕು. ಅವ್ರು ಯಾರಾದರೂ ಆಗಿರಲಿ, ಅವ್ರು ಯಾರಾದರೂ ಆಗಿರಲಿ, ಗುರುವಿಗೆ ಶರಣಾಗತಿ ಆದರೆ ಮಾತ್ರ ವಿದ್ಯೆ ಕಲಿಸ್ತೀವಿ. ನಂಬಿಕೆ ಆದರೆ ಬರ್ಬೋದು. ಇಲ್ಲಿ ಹಳೆಯ ವಿದ್ಯಾರ್ಥಿಗಳಿದ್ದಾರೆ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಕೆಲವು ವಿದ್ಯಾರ್ಥಿಗಳು ಇಲ್ಲಿ ಬಿಟ್ಟು ಆಗಿರೋರು ಇದ್ದಾರೆ, ಬಂಡಾಸುರ ಭಕ್ತರವರು, ಬಂಡಾಸುರರು, ತಾರಕಾಸುರರು, ಮಹಿಷಾಸುರರು, ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ತಿರುಗ್ತಾರೆ. ಇನ್ನೇನು ಅವರು ಒರಿಜಿನಾಲಿಟಿ ಅಭಿಮಾನಿಗಳಲ್ಲ, ಆ ಯೋಗ್ಯತೆ ಇವ್ರಿಗಿರಲ್ಲ. ಅವ್ರ ಹೆಸ್ರು ಹೇಳ್ಕೊಂಡು ಇವರು ಸುತ್ತಾ ಇರ್ತಾರೆ, ಅವ್ರ ಮೇಲೆ ಇವ್ರ ಮೇಲೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಮಾಡ್ತಾರೆ. ಇವರಿಗೆಲ್ಲ ವಿದ್ಯೆ ಒಲಿಯಲ್ಲ. ಓಕೆ ಅವರೇ, ಈಗ ನಮ್ಮ ಕ್ಲಾಸಲ್ಲೇ ಕೆಲವರೆಲ್ಲ ಪಾಸ್ ಆಗಿದ್ದಾರೆ. ಒಬ್ಬೊಬ್ಬ ವಿದ್ಯಾರ್ಥಿ ಒಂದೊಂದು ಇದರಲ್ಲಿ ಪಾಸ್ ಆಗಿದ್ದಾರೆ, ಸಿದ್ಧಿಗಳು ಮಾಡ್ಕೊಂಡಿದ್ದಾರೆ. ಬಳ್ಳಾರಿ ರವಿ ನಂದೀಶ್ವರನ ಬಗ್ಗೆ ಸಿದ್ಧಿ ಮಾಡಿಕೊಂಡಿದ್ದಾರೆ, ಫೋಟೋಗಳು ವೀಡಿಯೋಗಳು ಕಳಿಸಿದ್ದಾರೆ, ನನ್ನ ಹತ್ರ ಇದೆ. ಹಾಗೆ ಚಿತ್ರದುರ್ಗ ಮಂಜುಳಾ ಮೇಡಮ್, ಚಿತ್ರದುರ್ಗ ಮಂಜುಳಾ ಮೇಡಮ್ ಅಂತ ಅವರೊಂದು ಬ್ಯಾಂಕ್ನಲ್ಲಿ ಉದ್ಯೋಗಿ ಆಗಿದ್ದಾರೆ. ಅವರು ಅನಂತ ಪದ್ಮಾವತಿ, ಅನಂತಲಕ್ಷ್ಮಿ, ಕೂರ್ಮ ಅವತಾರ, ಶ್ರೀಮನ್ ನಾರಾಯಣ ಆ ಸಿದ್ಧಿ ಮಾಡಿಕೊಂಡಿದ್ದಾರೆ. ಫೋಟೋಗಳು ವೀಡಿಯೋಗಳು ಇದೆ, ಆಧಾರ ಇದೆ, ಅವರ ಮನೆಯಲ್ಲಿ ಇವತ್ತು ಆಧಾರ ಇದೆ. ಅದಕ್ಕೊಂದು ಕಾರ್ಯಕ್ರಮ ಇದೆ. ಏನಪ್ಪ ಕಾರ್ಯಕ್ರಮ ಅಂದರೆ, ಆ ಕೂರ್ಮ ಅಥವಾ ಕೂರ್ಮಿ, ಆ ಮಹಾಶಕ್ತಿ ಶ್ರೀಮನ್ ನಾರಾಯಣ, ಅನಂತ ಪದ್ಮಾವತಿ, ಅನಂತ ಲಕ್ಷ್ಮಿ, ಅನಂತ ಪದ್ಮನಾಭ ಸ್ವಾಮಿ ಶಕ್ತಿ ಇದೆ, ಕೂರ್ಮ ಶಕ್ತಿ. ಆ ಶಕ್ತಿಗೆ ದೀಕ್ಷೆ ಕೊಡ್ತೀವಿ. ಯಾವತ್ತು?
ಈ ಡಿಸೆಂಬರ್ 15ನೇ ತಾರೀಕು ಹುಣ್ಣಿಮೆ ಇದೆ. ಧನು ಸಂಕ್ರಾಂತಿ ವ್ರತ ಪ್ರಾರಂಭ ಆಗುತ್ತೆ. ಹುಣ್ಣಿಮೆ ಯಾವ ತಿಂಗಳು? ಡಿಸೆಂಬರ್ 15ನೇ ತಾರೀಕು 2024ನೇ ಇಸ್ವಿ, 2024ನೇ ಇಸ್ವಿ ಡಿಸೆಂಬರ್ ತಿಂಗಳು 12ನೇ ತಿಂಗಳು ತಾರೀಕೆಷ್ಟು? 15ನೇ ತಾರೀಕು ದೀಕ್ಷೆ ಕೊಡ್ತೀವಿ, ಭಾನುವಾರ. ಶನಿವಾರ 14ನೇ ತಾರೀಕಿರುತ್ತೆ. ಅವತ್ತು ದತ್ತಾತ್ರೇಯ ಜಯಂತಿ ಇರುತ್ತೆ. 14ನೇ ತಾರೀಕು, 14ನೇ ತಾರೀಕು ಶನಿವಾರ ದತ್ತಾತ್ರೇಯ ಜಯಂತಿ, 12ನೇ ತಿಂಗಳು 2024ನೇ ಇಸ್ವಿ. ಮಾರನೇ ದಿನ 15ನೇ ತಾರೀಕು ಭಾನುವಾರ, ಅವತ್ತು ಕೂರ್ಮಿ ಅಥವಾ ಕೂರ್ಮ ಅವತಾರ, ಶ್ರೀಮನ್ನಾರಾಯಣನ ದಶಾವತಾರದಲ್ಲಿ ಒಂದು ಅವತಾರ ಕೂರ್ಮ ಅವತಾರ. ಆ ಒಂದು ಕೂರ್ಮ ಶಕ್ತಿಗೆ ದೀಕ್ಷೆ ಕೊಡಲಾಗುತ್ತೆ. ಜೊತೆಯಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಬರುತ್ತೆ, ಹೊಸದುರ್ಗ ಬರುತ್ತೆ, ಹೊಸದುರ್ಗ ತಾಲೂಕು, ಅಲ್ಲಿ ಹೊಸದುರ್ಗ ಅಲ್ಲ ಹೊಳಲ್ಕೆರೆ, ಹೊಸದುರ್ಗ ಹತ್ರ ಜೋಗಳ್ಳಿ ಬರುತ್ತೆ. ಚಿತ್ರದುರ್ಗ ರೋಡು, ಹೊಸದುರ್ಗದಿಂದ ಚಿತ್ರದುರ್ಗ ರೋಡು ಜೋಗಳ್ಳಿ. ಆ ಜೋಗಳ್ಳಿ ಹತ್ರ ಇಳ್ಕೊಬಿಟ್ರೆ ಬಸ್ಸಲ್ಲಿ ಹೋಗಿ, ಅಥವಾ ಅಲ್ಲಿ ಇಳ್ಕೊ, ಅಲ್ಲಿಂದ ಗೂಳಿ ಹೊಸಳ್ಳಿ, ಗೂಳಿ ಹೊಸಳ್ಳಿ ಅಲ್ಲಿ ಮೋಟ್ರ್ ರೈಡಿಂಗ್ ಶ್ರೀನಿವಾಸ್, ಮೋಟ್ರ್ ರೈಡಿಂಗ್ ಶ್ರೀನಿವಾಸ್ ಅಥವಾ ಮೋಟ್ರ್ ರೈಡಿಂಗ್ ಸುದರ್ಶನ ಅಂತ, ಮೋಟ್ರ್ ರೈಡಿಂಗ್ ಶ್ರೀನಿವಾಸ್ ಅಥವಾ ಮೋಟ್ರ್ ರೈಡಿಂಗ್ ಸುದರ್ಶನ ಅಂತ. ಹಾಗೆ ಮಂಜುಳಾ ಮೇಡಮ್ಮ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾರೆ. ಅವ್ರ ಮನೆಯಲ್ಲಿ ಕಾರ್ಯಕ್ರಮ ಇದೆ. ಯಾವತ್ತು? ಡಿಸೆಂಬರ್ ತಿಂಗಳು 2024ನೇ ಇಸ್ವಿ 15ನೇ ತಾರೀಕು. ಎಷ್ಟು? 15ನೇ ತಾರೀಕು ಅವ್ರ ಮನೆಯಲ್ಲಿ ಹುಣ್ಣಿಮೆ ದಿನ. ಗೊತ್ತಾಯ್ತಲ್ಲ? ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋರು ಆಗ್ಬೋದು, ದಕ್ಷಿಣೆ ಹಾಕೋರು ಆಗ್ಬೋದು, ಕಾಣಿಕೆ ಹಾಕೋರು ಆಗ್ಬೋದು. ಇವರು ಸಿದ್ಧಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ದೀಕ್ಷೆ. ಇನ್ನು ಬಳ್ಳಾರಿ ರವಿ ಅವರು ನಂದೀಶ್ವರನ ದೀಕ್ಷೆ. ಇನ್ನು ಟಿ ನರಸೀಪುರ, ತಿರುಮಕುಡಲು, ಹೊಸ ತಿರುಮಕುಡಲು ಟಿ ನರಸೀಪುರ, ಅಲ್ಲಿ ಶ್ರೀ ಕ್ಷೇತ್ರ ಶಕ್ತಿ ಕಾಲಭೈರೇಶ್ವರ ಕ್ಷೇತ್ರ, ಅಲ್ಲಿ ಶ್ರೀ ನಾಗಾನಂದಿ ಭೈರವೇಶ್ವರ ಇದ್ದಾನೆ, ಸರ್ವದೇವತಾ ಸ್ವರೂಪ. ಅದರ ಗುಡ್ಡಪ್ಪ ಮಂಜುನಾಥ್ ಎನ್ ಗುಡ್ಡಪ್ಪ ಅವರು ಕೂಡ ಸಿದ್ಧಿಗಳು ಮಾಡ್ಕೊಂಡಿದ್ದಾರೆ, ವೀಡಿಯೋ ಮಾಡಿದ್ದಾರೆ, ಏನೇನು ದರ್ಶನ ಆಗಿದೆ ಅನ್ನೋದು ಎಲ್ಲವೂ ಒರಿಜಿನಾಲಿಟಿ ಇರುತ್ತೆ, ಇಲ್ಲಿ ಯಾವುದೂ ಫೇಕ್ ಇರೋದಿಲ್ಲ. ನನಗೆ ಕಳಿಸಿದ್ದಾರೆ, ಅವರು ಕೂಡ ಪಾಸಾಗಿದ್ದಾರೆ. ರವಿ ಬಳ್ಳಾರಿ ಅವರು ಪಾಸಾಗಿದ್ದಾರೆ, ಮಂಜುಳಾ ಅವರು ಪಾಸಾಗಿದ್ದಾರೆ, ಮಂಜುನಾಥ್ ಅವರು ಸೆಕೆಂಡ್ ಕ್ಲಾಸ್ ಮೇಲೆ ಇವರೆಲ್ಲ ಪಾಸಾಗಿದ್ದಾರೆ. ಜೊತೆಗೆ ಚಿಕ್ಕಯ್ಯ ನಾಗನಹಳ್ಳಿ, ಅಲ್ಲಿ ಮುನೇಶ್ವರ ಆದಿಶಕ್ತಿ ಶನೇಶ್ವರ ದೇವಸ್ಥಾನ ಇದೆ ನಾಗನಹಳ್ಳಿ. ಎಲ್ಲಿ?
ತುಮಕೂರು ರೋಡು ಕುಣಿಗಲ್ ಹತ್ರ ಅಲ್ಲಿ ಇವರು ದೇವಸ್ಥಾನ ಇದೆ ನಾಗನಹಳ್ಳಿಯವರು. ಅವರು ಇರೋದೀಗ ಉಲ್ಲಾಳ ಉಪನಗರ, ಉಲ್ಲಾಳ ಉಪನಗರ ಬೆಂಗಳೂರಲ್ಲಿದ್ದಾರೆ. ಚಿಕ್ಕಯ್ಯ ಇವರು ಶನೇಶ್ವರ ದೇವಸ್ಥಾನ ಸಂಸ್ಥಾಪಕರು, ಹಾಗೆ ಗುರುಗಳು ಕೂಡ ಹೌದು, ನಮ್ಮ ಶಿಷ್ಯರು ಹೌದು. ಇವರು ಕೂಡ ಸಿದ್ಧಿಗಳು ಮಾಡ್ಕೊಂಡಿದ್ದಾರೆ. ವರಾಹಸ್ವಾಮಿ ಹಾಗೆ ಸಾಕ್ಷಾತ್ ಗಣಪ ಗಣೇಶ ಇದ್ದಾರಲ್ಲ, ಅದೆಲ್ಲ ವೀಡಿಯೋಸು ಫೋಟೋಸ್ ಇದೆ, ಮಾಡ್ಕೊಂಡಿದ್ದಾರೆ. ಸ್ವಾಮಿ ನೀವು ಆನೆ ಅಂತೀರ, ನಾವು ಗಣಪತಿ ಅಂತೀವಿ. ಬಹಳ ಬಹಳ ಚೆನ್ನಾಗಿ ಅದರಲ್ಲೂ ಎಷ್ಟು ಪ್ರಮಾಣದಲ್ಲಿ ಹೇಗೆ ಆಗಿದೆ ಅನ್ನೋದು ಮುಖ್ಯ. ವರಾಹ ಮತ್ತು ವಿಘ್ನೇಶ್ವರ ಸಿದ್ಧಿ ಯಾರ್ಯಾರಿಗೆ? ಚಿಕ್ಕಯ್ಯ ಅವ್ರಿಗೆ. ಆಮೇಲೆ ಗೌರಿಬಿದನೂರು ನಾಗರಾಜು ಇದ್ದಾರೆ, ಅವರು ಕೂಡ ಈ ಗಣಪತಿ ಹಾಗೆ ಟಿ ನರಸೀಪುರ ಮಂಜುನಾಥ ಕೂಡ ಮಾಡ್ಕೊಂಡಿದ್ದಾರೆ ಸಿದ್ಧಿಗಳು. ಇವರೆಲ್ಲ ಪಾಸ್ ಆಗಿದ್ದಾರೆ, ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ, ಸೆಕೆಂಡ್ ಕ್ಲಾಸ್. ವೀಡಿಯೋಸು ಫೋಟೋಸು ಎಲ್ಲ ಇರುತ್ತೆ. ಓಕೆ, ಹಾಗೆ ಶ್ರೀಚಕ್ರ ಮಂತ್ರ ಪ್ರತಿಷ್ಠಾಪನೆ ಮಾಡೋದು ಹೇಗೆ, ಶ್ರೀಚಕ್ರ ಮೇಲೆ ಬೀಜಾಕ್ಷರ ಪ್ರಾಣ ಪ್ರತಿಷ್ಠೆ ಮಾಡೋದು ಹೇಗೆ ಅಂತ ಗೌರಿಬಿದನೂರು ನಾಗರಾಜು ಇವರಿಗೆ ನಾನು ದೀಕ್ಷೆ ಕೊಟ್ಟಿದ್ದೀನಿ. ಅವರು ದೀಕ್ಷೆ ಪಡ್ಕೊಂಡಿದ್ದಾರೆ, ಮಂತ್ರೋಪದೇಶ ಪಡ್ಕೊಂಡಿದ್ದಾರೆ. ಇವರೆಲ್ಲ ಸಿದ್ಧಿಗಳು ಪಡ್ಕೊಂಡಿರೋಂಥವ್ರು. ಇವರು ಸುಮಾರು ಕಾಲ್ಮಾನದಿಂದ ನನ್ನ ಹತ್ರ ವಿದ್ಯಾರ್ಥಿಗಳಿಗೆ ಹಗಲು ರಾತ್ರಿ ಕಷ್ಟಪಟ್ಟು ವಿದ್ಯೆ ಕಲ್ತಿದ್ದಾರೆ. ಇವ್ರಿಗೆಲ್ಲ ಒಳ್ಳೆಯದಾಗಿದೆ. ಇನ್ನು ಮುಂದೆ ಹೆಚ್ಚಾಗಿ ಇದನ್ನು ಗಟ್ಟಿ ಮಾಡ್ಕೋಬೇಕು. ಈಗೇನು ಪಡ್ಕೊಂಡಿದ್ದಾರೆ, ಇದು ಬರೀ ಬೀಜ ಅಷ್ಟೇ, ಇದೇ ದೊಡ್ಡದಲ್ಲ, ಇದು ಬರೀ ಬೀಜ ಪ್ರಸಾದ ಅಷ್ಟೇ ಇವರಿಗೆ. ಇದನ್ನು ಇಂಪ್ರೂವ್ ಮಾಡ್ಕೋಬೇಕು ಇವರೆಲ್ಲ. ಜೊತೆಗೆ ಇನ್ನೂ ಇದ್ದಾರೆ, ಯಾರು? ಸುರೇಶ್ ಅಂತ, ಆಟೋ ಸುರೇಶ್ ಅಂತ ಕೆಂಗೇರಿ. ಇವರು ಕೂಡ ಕೆಲವು ಗುರುಗಳು ಇಟ್ಕೊಂಡಿದ್ದಾರೆ. ಇಲ್ಲೂ ಕೆಲವು ಸಿದ್ಧಿಗಳು ಇವರು ಕೂಡ ಮಾಡಿಕೊಟ್ಟಿದ್ದಾರೆ, ಇಲ್ಲೂ ಈಗ ಮಾಡ್ಕೋಬೇಕು. ಹಾಗೆ ರಾಮನಗರ ರವಿ ಅಂತ, ಓಂ ಶ್ರೀ ಆದಿಶಕ್ತಿ ದೇವಸ್ಥಾನ ಲಕ್ಕೋಜನಹಳ್ಳಿ, ಆ ದೇವಸ್ಥಾನದ ಪ್ರಧಾನ ಅರ್ಚಕರು ಜಯಣ್ಣ ಅವ್ರ ಮಗ ರವಿ ಅಂತ, ಇವರು ಕೂಡ ಶ್ರೀಚಕ್ರ ಸಿದ್ಧಿ ಮಾಡಿಕೊಂಡಿದ್ದಾರೆ. ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ, ಕಾರ್ಯಕ್ರಮ ನಡೀತಿದೆ. ಯಾವಾಗಂದರೆ 22ನೇ ತಾರೀಕು 12ನೇ ತಿಂಗಳು 2024ನೇ ಇಸ್ವಿ ಶುಕ್ರವಾರ. ಆವತ್ತು ಶ್ರೀಚಕ್ರ ಸಿದ್ಧಿ ಅವರಿಗೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಳ್ಳಾಯಿತು. ಅವರೆಲ್ಲ ಹೊಸ ವಿದ್ಯಾರ್ಥಿಗಳು ಇವರೆಲ್ಲ, ಸುರೇಶ ಆಮೇಲೆ ರವಿ ಅವರು ಇಲ್ಲ ಮಾಡ್ಕೊಳ್ತಾರೆ. ಈಗ ಸದ್ಯಕ್ಕೆ ಶ್ರದ್ಧೆಯಿಂದ ಇದ್ದಾರೆ. ಓಕೆಲ್ಲ. ಇಲ್ಲೂ ಪರಮೇಶ್ ಅಂತ, ಗುಬ್ಬಿ ತುಮಕೂರು ಹತ್ರ ಪರಮೇಶ್ ಅಂತ, ಇವರು ಗರುಡ ವಾಹನ, ಗರುಡ ಅಂದರೆ ಸಾಕ್ಷಾತ್ ಗರುಡ ವಾಹನ ಯಾವುದು ಗೊತ್ತಲ್ಲ, ಅದೆಲ್ಲ ಆ ಸಿದ್ಧಿ ಪಡ್ಕೊಂಡಿದ್ದಾರೆ. ಅಂದರೆ ಶ್ರೀ ಅನಂತ ಪದ್ಮಾವತಿ, ಅನಂತಲಕ್ಷ್ಮಿ, ಶ್ರೀಮನ್ನಾರಾಯಣ, ಗರುಡ ವಾಹನ, ಆ ಸಿದ್ಧಿಯನ್ನು ಪರಮೇಶ್ವರ್ ಅವರು ಪಡ್ಕೊಂಡಿದ್ದಾರೆ. ಅದು ಫೋಟೋ ವೀಡಿಯೋ ನಮಗೆ ಕಳಿಸಿದ್ದಾರೆ. ಓಕೆಲ್ಲ, ನಮ್ಮ ಹತ್ರ ಇದೆ ಅವ್ರು ಏನೇನು ಸಿದ್ಧಿಗಳು ಇದೆಲ್ಲ ಈಗ ಏಕಾಏಕಿ ಮಾಡ್ಕೊಂಡಿರೋದಲ್ಲ, ತುಂಬ ಟ್ರೈನಿಂಗ್ ಕೊಟ್ಟಿರೋದು ಇವರಿಗೆಲ್ಲ. ಅದರಲ್ಲೂ ಕಾರ್ತಿಕ್ ಮಾಸದಲ್ಲಿ ಒಂದು ತಿಂಗಳು ಟೈಮ್ನ ಇವ್ರಿಗೆ ಕೊಟ್ಟಿರ್ತೀವಿ, ಒಂದು ತಿಂಗಳು ಟೈಮ್. ಯಾಕಂದರೆ ಕಾರ್ತಿಕ್ ಮಾಸ ಒಳ್ಳೇದು ಅಂದ್ಬಿಟ್ಟು ಒಂದೇ ಒಂದು ತಿಂಗಳು ಟೈಮ್ ಕೊಟ್ಟಿರ್ತೀವಿ. ಅದು ನೋಡಿ ಈಗ 30ನೇ ತಾರೀಕು ಲಾಸ್ಟ್ ಆಯಿತು ಕಾರ್ತಿಕ್ ಮಾಸ.
ಇಲ್ಲ ಅವರು ಏನು ಮುಂದೆ ಈಗ ನೆಕ್ಸ್ಟು ಇನ್ನು ನೆಕ್ಸ್ಟ್ ಅಯ್ಯಪ್ಪ ಸ್ವಾಮಿ ಧನುರ್ಮಾಸ ಬರುತ್ತೀಗ, ಆಮೇಲೆ ಅದರಲ್ಲಿ ಅವರು ಕೆಲವೊಂದು ಬೇರೆ ಥರ ಸಿದ್ಧಿಗಳು, ಹಾಗೇ ಶ್ರಾವಣ ಮಾಸದಲ್ಲಿ, ಮಾಘ ಮಾಸದಲ್ಲಿ ಬೇರೆ ಥರ ಸಿದ್ಧಿಗಳು, ಹಾಗೆ ಕೆಲವು ಮಾಸಗಳಲ್ಲಿ ಮಾತ್ರ ಸಿದ್ಧಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇನ್ನು ಉಳಿದಂಥ ಮಾಸಗಳಲ್ಲಿ ಬರೀ ಪಾಠ ಮಾಡ್ತೀವಿ, ತಂತ್ರಗಳು ಹೇಳ್ಕೊಡ್ತೀವಿ, ಟೆಕ್ನಿಕಲ್ಸ್ ಹೇಳ್ಕೊಡ್ತೀವಿ, ಲಾಜಿಕಲ್ ಹೇಳ್ಕೊಡ್ತೀವಿ, ಪ್ರಾಕ್ಟಿಕಲ್ ಕೊಡ್ತೀವಿ. ಆದರೆ ಸಿದ್ಧಿ ಮಾಡ್ಕೊಳ್ಳೋದು ಯಾವಾಗ? ಕೆಲವೊಂದು ಒಳ್ಳೆಯ ಕಾಲಮಾನಗಳಲ್ಲಿ ಅವಕಾಶ ಕೊಡ್ತೀವಿ. ಅದೆಷ್ಟು 20 ದಿನ ಇರ್ಬೋದು, ಒಂದು ತಿಂಗಳಿರ್ಬೋದು, ಒಂದು ವಾರ ಇರ್ಬೋದು, ಅಥವಾ ಒಂದೇ ದಿನ ಇರ್ಬೋದು. ಗ್ರಹಣ ದಿನ, ಗ್ರಹಣಗಳು ಬರುತ್ತೆ, ಬಹಳ ಉತ್ತಮವಾದ ಚೈತ್ರ ಪೌರ್ಣಮಿ, ಕಾರ್ತಿಕ ಪೌರ್ಣಮಿ, ಬುದ್ಧ ಪೌರ್ಣಮಿ, ಗುರು ಪೌರ್ಣಮಿ, ಒಂದೊಂದು ದಿನ ಅವಕಾಶ ಸಿಗುತ್ತೆ. ಗ್ರಹಣಗಳೆಲ್ಲ ಅರ್ಧ ಗಂಟೆ ಅವಕಾಶ ಸಿಗುತ್ತೆ. ಅಂಥ ಟೈಮಲ್ಲಿ ಇವ್ರು ಸಿದ್ಧಿ ಮಾಡ್ಕೋಬೇಕು. ಅದಕ್ಕೆ ಆಧಾರ ಇರಬೇಕು, ಫೋಟೋ ತೆಗಿಬೇಕು, ವೀಡಿಯೋ ತೆಗಿಬೇಕು. ಇವ್ರು ನೋಡಿ ಚನ್ನಪ್ಪ ಭಟ್ರು ಅಂತ. ಇವರು ಓದು ಬರಹ ಇಲ್ಲ, ಆದರೆ ಒಂದು ಹಾಸ್ಟೆಲ್ ಇದೆ, ಅಲ್ಲಿ ಭಟ್ರ ಕೆಲಸ ಮಾಡ್ತಾರೆ. ಆಮೇಲೆ ಒಂದು ಸ್ಕೂಲು, ಆಮೇಲೆ ಇನ್ನೊಂದೇನೋ ಕ್ಯಾಟ್ರಿನ್ ಇರಬೇಕು, ಅಲ್ಲಿ ಮಾಡ್ತಾರೆ. ವಿಜಯಪುರ ಇರಬೇಕು. ಇವರು ಕೂಡ ನಮ್ಮ ಹತ್ರ ವಿದ್ಯಾರ್ಥಿ. ಇವರು ಕೂಡ ಯಕ್ಷಿಣಿ ವಿದ್ಯೆ, ಯಕ್ಷಿಣಿ ವಿದ್ಯೆಯಲ್ಲಿ ಇವರು ಧನಲಕ್ಷ್ಮಿಯನ್ನು ಪಡೆದಿದ್ದಾರೆ. ಆ ರೀತಿ ಒಂದು ಸಿದ್ಧಿಯನ್ನು ಇವ್ರು ಮಾಡಿಕೊಂಡಿದ್ದಾರೆ. ಗೊತ್ತಾಯ್ತಲ್ಲ? ಅವ್ರ ಮೇಲೆ ನಂಬಿಕೆ ಇದೆ. FSL report ಕಳಿಸಿದ್ರು ಕೂಡ ಆ ವೀಡಿಯೋ ಕರೆಕ್ಟ್ ಇರುತ್ತೆ, ಫೋಟೋ ಕರೆಕ್ಟ್ ಇರುತ್ತೆ. ಅವ್ರು ಯಾವುದೇ ಎಡಿಟಿಂಗ್ ಮಾಡಿ ತಂದಿರಲ್ಲ, ಯಾವುದೇ ಗ್ರಾಫಿಕ್ಕು ಆನಿಮೇಷನ್ನು ಇಲ್ಲೆಲ್ಲೋ ತಯಾರು ಮಾಡಿ ಬಂದಿರಲ್ಲ ಅವರು. ನಮ್ಮ ಹುಡುಗರಿಗೆ ಮೇಲೆ ನನ್ನ ನಂಬಿಕೆ ಇದೆ, ವಿದ್ಯಾರ್ಥಿಗಳ ಮೇಲೆ. ಅದಕ್ಕೆ ಮಾರ್ಕ್ಸ್ ಕೊಡ್ತೀನಿ. ಹೀಗೆ ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಇವ್ರನ್ನ ನಾವು ಸಂಕಲ್ಪ ಸಿದ್ಧರು ಅಂತೀವಿ. ಗೊತ್ತಾಯ್ತಲ್ಲ? ಅಂದರೆ ಗೌರಿಬಿದನೂರು ನಾಗರಾಜು, ಹಾಗೆ ಚಿತ್ರದುರ್ಗ ಮಂಜುಳಾ ಮೇಡಮ್ಮು, ಹಾಗೆ ಬಳ್ಳಾರಿ ರವಿ, ಹಾಗೆ ಚಿಕ್ಕಯ್ಯ ಕುಡಿಗಲ್ಲು ಅಥವಾ ಉಲ್ಲಾಳ ಉಪನಗರ, ಹಾಗೆ ಸುರೇಶ್ ಕೆಂಗೇರಿ, ಇವರೆಲ್ಲ ಸಿದ್ಧಿಗಳು ಮಾಡಿಕೊಂಡಿರೋರು. ಹಾಗೆ ಪರಮೇಶ್ವರರು ತುಮಕೂರು ಗುಬ್ಬಿ, ಇವರು ನಮ್ಮ ಶ್ರೀ ಶಕ್ತಿ ಮಹಾತ್ಮೆ ಜ್ಞಾನ ಮಂದಿರದ ಅಧ್ಯಕ್ಷರು ಪರಮೇಶ್ವರವರು. ಇಲ್ಲ ರವಿ, ಆಮೇಲೆ ಶ್ರೀನಿವಾಸು ಅಥವಾ ಸುದರ್ಶನ, ಇವರು ಉಪಾಧ್ಯಾಯರು, ಗುರುಗಳು, ಹಾಗೆ ವಿದ್ಯಾರ್ಥಿಗಳು ಹೌದು. ಹಾಗೆ ನಾಗರಾಜು ಸಂಗೀತ ಮಾಸ್ಟರ್ ಒಬ್ಬರಿದ್ದಾರೆ, ಚಿಂತಾಮಣಿ ಚೌಡದೇನಹಳ್ಳಿ, ಇವರು ಕೂಡ ಸಿದ್ಧಿ ಮಾಡಿಕೊಂಡಿದ್ದಾರೆ. ಸಂಗೀತ ಮಾಸ್ಟರ್ ಸ್ವರಗಳಲ್ಲಿ ಮಾರ್ಕ್ಸ್ ಬಂದಿದೆ. ಹಾಗೆ ನವಿಲು ಇಟ್ಕೊಂಡು ಆ ಟೈಮಲ್ಲಿ ನವಿಲು ಅವರೇ ಫೋಟೋ ವೀಡಿಯೋ ಮಾಡಿ ಕಳಿಸಿದ್ದಾರೆ, ಅವರು ಪಾಸಾಗಿದ್ದಾರೆ. ಯಾರು? ಸಂಗೀತ ಮಾಸ್ಟರ್ ನಾಗರಾಜು. ಇದು ಆ್ಯಕ್ಚುಲಿ ಇಲ್ಲೆಲ್ಲ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದ್ದಾರೆ, ಅವರು ಕಾರ್ಯಕ್ರಮ ಕೂಡ ಮಾಡ್ತಾರೆ. ಹಾಗೆ ಸುದರ್ಶನ ಕೂಡ ಮಾಡ್ತಾರೆ, ಶ್ರೀನಿವಾಸು. ಹಾಗೆ ನಾಗರಾಜ್ ಸಂಗೀತ ಮಾಸ್ಟರ್ ಅವರು ಕೂಡ ವೀಡಿಯೋಗಳು ಮಾಡಿದ್ದಾರೆ, ಕುಂಡಲಿನಿ ಬಗ್ಗೆ ಹೇಳಿದ್ದಾರೆ, ವೀಡಿಯೋ ಶೇರ್ ಮಾಡಿದ್ದೀನಿ ನೋಡಿ ಹಿಂದ್ಗಡೆ. ಅವರೇ ನಾಗರಾಜು, ಅವರು ಕೂಡ ಪಾಸಾಗಿದ್ದಾರೆ. ಗೊತ್ತಾಯ್ತಲ್ಲ? ಹಾಗೆ ಎಲ್ಲೋ ಕಿರಿಯ ವಿದ್ಯಾರ್ಥಿಗಳು ಅವರು ಮಾಡ್ಕೊಳ್ತಾ ಇದ್ದಾರೆ, ಶಿಸ್ತಿನಿಂದ ಬರ್ತಿದ್ದಾರೆ ಕೆಲವರು. ಇದು ನಮ್ಮ ಒಂದು ಜ್ಞಾನ ಮಂದಿರದಲ್ಲಿ ಇರ್ತಕ್ಕಂಥದ್ದು. ಇಲ್ಲೂ ಯಾರಾದರೂ ಹೆಸರು ಬಿಟ್ಟಿದ್ರೆ ನನಗೆ ನೆನಪಿಲ್ಲ ಅಂದರೆ ಮುಂದಿನ ಭಾಗದಲ್ಲಿ ನಾನು ಹೇಳ್ತೀನಿ.
ಅವರಲ್ಲಿ ನನಗೆ ಎಚ್ಚರಿಸ್ಬೇಕಂತ ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಎಲ್ಲ ಒರಿಜಿನಾಲಿಟಿಯಾಗಿರ್ತದೆ. ಕಲಿಯುವಂಥವರು ವಿದ್ಯಾರ್ಥಿಗಳಿದ್ದರೆ ಸೇರ್ಕೋಬೋದು, ಸಿದ್ಧಪುರುಷರು ಇದಕ್ಕೆ ಸೇರ್ಕೋಬೋದು. ಈಗ ಯಾರ್ಯಾರು ಏನೇನು ಸಿದ್ಧಿ ಮಾಡಿದಾರಂತ ಅವ್ರ ಮುಖಾಂತರ ನಾನು ವೀಡಿಯೋಗಳನ್ನು ಹಾಕ್ತೀನಿ. ಸದ್ಯಕ್ಕೆ ಚಿತ್ರದುರ್ಗದಲ್ಲಿ ಕಾರ್ಯಕ್ರಮ ಇದೆ, ಕೂರ್ಮ ಅಥವಾ ಕೂರ್ಮಿ, ಆ ಭಗವಂತನ ಸ್ವರೂಪ, ಭಗವಂತನ ಶಕ್ತಿ ಜೊತೆಗೆ ಕೆಲವು ವಿದ್ಯಾರ್ಥಿಗಳಿಗಲ್ಲಿ ದೀಕ್ಷೆ ಕೊಡಲಾಗುತ್ತೆ. ಹಾಗೆ ಈಗಾಗಲೇ ರುದ್ರಾಕ್ಷಿ ದಾರ ಕೊಟ್ಟಿರೋ ವಿದ್ಯಾರ್ಥಿಗಳಿಗೆ ಟವಲ್ ಕೊಡಲಾಗುತ್ತೆ. ಅವರು ಮುಂದಿನ ಒಂದು ಪ್ರಮೋಷನ್ ಹಿರಿಯ ವಿದ್ಯಾರ್ಥಿಗಳಿಗೆ ಈಗಾಗಲೇ ದಾರ ರುದ್ರಾಕ್ಷಿ ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಟವಲ್ ಕೊಡ್ತೀನಿ, ಅಲ್ಲಿ ಟವಲ್ ಕೊಡ್ತೀನಿ. ಅಂದರೆ ಪ್ರಮೋಷನ್ ಮುಂದಿನ ಕ್ಲಾಸ್ ಅವ್ರಿಗೆ ಒಂದು ಕ್ಲಾಸ್ ಜಂಪ್ ಆಗ್ತಾರೆ. ಯಾಕಂದರೆ ಅವರು ಸಿದ್ಧಿಗಳು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಒಂದು ಕ್ಲಾಸ್ ಜಂಪ್ ಮಾಡಿಸ್ತೀವಿ, ಈಗ ಮುಂದಿನ ಕ್ಲಾಸ್ಗೆ ಹೋಗ್ತಾರೆ. ಅದಕ್ಕೆ ಟವಲ್ ಕೊಡ್ತೀವಿ, ಕೇಸರಿ ಟವಲ್ ಕೊಡ್ತೀವಿ. ಕಾರ್ಯಕ್ರಮ ಇರುತ್ತೆ, ಭಾಗಿಯಾಗೋರು ಎಲ್ಲರೂ ಆಗ್ಬೋದು. ಬಹಳ ಮುಖ್ಯವಾಗಿ ಇನ್ನೊಂದು ವಿಚಾರ ಹೇಳ್ತೀನಿ, ಮರ್ತೋಗ್ಬಿಟ್ಟಿದೆ, ಇವಾಗ ನೆನಪಿಗೆ ಬಂತು. ನಾರಾಯಣ ರೆಡ್ಡಿ ಅಂತ ಮಲ್ಲಂಡಹಳ್ಳಿ ಗ್ರಾಮ, ಮದ್ದೇರಿ ಪಕ್ಕದಲ್ಲಿದೆ, ಮದ್ದೇರಿ ಪೋಸ್ಟು, ವೇಮಗಲ್ ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ವೇಮಗಲ್ ಹೋಬಳಿ, ಮದ್ದೇರಿ ಮಂಡಲ್ಲು, ಮಲ್ಲಾಂಡಹಳ್ಳಿ ಗ್ರಾಮ, ಎಂ ಮಲ್ಲಾಂಡಹಳ್ಳಿ ಅಂತ ನಾರಾಯಣ ರೆಡ್ಡಿ ಅಂತ ಇವರು ಕೂಡ ಇಲ್ಲಿ ಸಿದ್ಧಿ ಮಾಡಿಕೊಂಡಿದ್ದಾರೆ. ಇವರು ದಿವ್ಯಾಸ್ತ್ರ ಪಡ್ಕೊಂಡಿದ್ದಾರೆ. ಅಂದರೆ ಬಾಲಸುಬ್ರಹ್ಮಣ್ಯ ಕೈಯಲ್ಲಿರುತ್ತಲ್ಲ ದಿವ್ಯಾಸ್ತ್ರ ಅದು, ಅಥವಾ ಶ್ರೀರಾಮಚಂದ್ರ ಪ್ರಭು ಇರ್ತಾರಲ್ಲ ಅವ್ರ ಕೈಯಲ್ಲಿ ಬಾಣ ಇರುತ್ತಲ್ಲ, ಆ ಥರ ಒಂದು ಸಿದ್ಧಿ ಇದು. ಅವರು ದಿವ್ಯಾಸ್ತ್ರ ಅಂತ ಒಂದು ಸಿದ್ಧಿ ಮಾಡಿಕೊಂಡಿದ್ದಾರೆ. ಅದರಿಂದಲೇ ಇವತ್ತು ನಾವು ಶ್ರೀಚಕ್ರದ ಮೇಲೆ ಒಂದು ಪ್ರಾಣ ಪ್ರತಿಷ್ಠೆ ಮಾಡ್ತಕ್ಕಂಥದ್ದು ಬೀಜಾಕ್ಷರದ್ದು ಅದರಿಂದಲೇ. ಹಾಗೆ ಭಗವದ್ಗೀತಾ ಪಾರಾಯಣ ಮಾಡಿ, ಆ ಪುಸ್ತಕದ ಪಾರಾಯಣ ಮಾಡಿ ವಿಶ್ವರೂಪ ದರ್ಶನ ಅಂತೀವಲ್ಲ, ಆ ರೀತಿ ಒಂದು ಸಿದ್ಧಿಯನ್ನು ಗುರುಗಳ ಸಹಾಯ, ನಾನೇ ಗುರು ಅವರಿಗೆ. ಆದರೆ ಅವರಿಗೆಲ್ಲೋ ದೀಕ್ಷೆ ಆಗಿಲ್ಲ, ವಿದ್ಯಾರ್ಥಿ ಆಗಿದ್ದಾರೆ, ಆದರೂ ಕೂಡ ಸಿದ್ಧಿಗಳು ಪಡ್ಕೊಂಡಿದ್ದಾರೆ. ಗೊತ್ತಾಯ್ತಲ್ಲ? ಇವ್ರದ್ದೊಂದು ನಾನು ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ಆಧಾರ ಇರುತ್ತೆ, ವೀಡಿಯೋಸ್ ಇರುತ್ತೆ, ಹಾಗೆ ತೋರಿಸ್ಲಿಕ್ಕೆ ಸಾಕ್ಷಿ ಇರುತ್ತೆ ನಮ್ಮಲ್ಲಿ. ಆದರೆ ಮಾರ್ಕ್ಸ್ ಕೊಡೋರು ಅವ್ರವ್ರ ಇಷ್ಟ, ಎಷ್ಟಾದ್ರೂ ಕೊಟ್ಕೊಳ್ಳಿ. ನಾನಂತೂ ಇವ್ರಿಗೆ ಪಾಸ್ ಮಾಡಿದ್ದೀನಿ, ಕೆಲವ್ರಿಗೆ ಸೆಕೆಂಡ್ ಕ್ಲಾಸ್ ಕೊಟ್ಟಿದ್ದೀನಿ, ಇನ್ನೇನೋ ಕೊಟ್ಟಿದ್ದೀನಿ. ಬೇರೆಯವರು ಎಷ್ಟಾದರೂ ಮಾರ್ಕ್ಸ್ ಕೊಟ್ಟೇಳಿ ಅವ್ರವ್ರ ಅಭಿಪ್ರಾಯ ಅದು. ನಾವೇನೋ ದೊಡ್ಡದಾಗಿ ಮಾಡಿದ್ದೀವಿ ಅಂತ ನಾವು ಹೇಳ್ಕೊತಾ ಇಲ್ಲ. ನಮ್ಮ ಅಭಿಪ್ರಾಯ, ನನ್ನ ಶಕ್ತಿ ಸಾಮರ್ಥ್ಯ, ನನ್ನ ಅನುಭವ. ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಕೊಟ್ಟಿದ್ದೀನಿ. ಆದರೆ ಇಲ್ಲಿ ಸುಳ್ಳಿಲ್ಲ, ಫೇಕಿಲ್ಲ, ವಂಚನೆ ಇಲ್ಲ. ಹಾಗೆ ವಿದ್ಯಾರ್ಥಿಗಳು ಅಷ್ಟೇ ಒಳ್ಳೆಯ ರೀತಿ ಕಲ್ತಿದ್ದಾರೆ, ನನಗೂ ಸಮಾಧಾನ ಆಗಿದೆ. ಇಲ್ಲ ಹೊಸ ಹೊಸ ವಿದ್ಯಾರ್ಥಿಗಳು ಸೇರಿಕೊಂಡಿದ್ದಾರೆ, ಸೀನಿಯರ್ಗಳು ಜೂನಿಯರ್ಗಳು ಎಲ್ಲ ಇದ್ದಾರೆ ಇಲ್ಲಿ. ಎಲ್ಲೋ ಬೆಳೀತಾ ಇದೆ ಈ ಒಂದು ಶ್ರೀ ಶಕ್ತಿ ಮಾತೆ, ಓಂ ಶ್ರೀ ಶಕ್ತಿ ಮಾತೆ ಜ್ಞಾನ ಮಂದಿರ ಬೆಳೀತಾ ಇದೆ. ನೀವೆಲ್ಲರ ಸಬ್ಸ್ಕ್ರೈಬರ್ಸ್, ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಿ ಈ ಚಾನಲ್ಗೆ, ಯಾರ್ಯಾರು ಭಕ್ತರು, ನೀವೆಲ್ಲ ನನ್ನ ಭಕ್ತರ ಇದ್ದೀರಾ, ಶಿಷ್ಯರಿದ್ದೀರಾ, ನೀವೆಲ್ಲ ನನ್ನ ಭಕ್ತರ ಅಭಿಮಾನಿಗಳಿದ್ದೀರಾ. ನಿಮ್ಮ ಸಹಾಯದಿಂದ ಇಲ್ಲಿ ಕೆಲವರು ವಿದ್ಯೆ ಕಲಿತಾ ಇದ್ದಾರೆ ಹುಡುಗರು. ನಾವು ಯಾರಿಗೂ ಕಂಡೀಷನಾಗಿ ಡೊನೇಷನ್ ತೊಗೊಳ್ತಾ ಇಲ್ಲ. ಇಷ್ಟು ತುಂಬ ಕಡಿಮೆ ಜನ ನಂದು ನೋಡೋದು, ಒರಿಜಿನಾಲಿಟಿ ಇರುತ್ತೆ ಅದಕ್ಕೆ, ಇಲ್ಲಿ ಯಾವುದೇ ಬುರುಡೆ ಇಲ್ಲ.
ಅದಕ್ಕೆ ದಯವಿಟ್ಟು ದಾನಿಗಳು ದಾನ ಧರ್ಮ ಮಾಡಬೇಕು, ಒಂದು ಒಳ್ಳೆ ಕೆಲಸ ಮಾಡಬೇಕು, ಪುಣ್ಯ ಕೆಲಸ ಮಾಡಬೇಕಂತ ಸಾಕಷ್ಟು ಮಂದಿ ನಿಮ್ಮಲ್ಲಿದೆ ಆ ಅಭಿಪ್ರಾಯ. ದಯವಿಟ್ಟು ಈ ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗಿ, ಹಾಗೆ ನಿಮ್ಮ ಕೈಲಾದಷ್ಟು ದಕ್ಷಿಣೆ ಕೊಡಿ, ಈ ಸಂಸ್ಥೆಗೆ ದಾನ ಧರ್ಮ ಮಾಡಿ ಅಂತ ಕೇಳ್ಕೊತೀನಿ. ನೀವು ಈ ಸಂಸ್ಥೆಗೆ ನೆರವಾದರೆ ಖಂಡಿತ ನಮ್ಮ ಸಂಸ್ಥೆ ಇನ್ನೂ ಹೆಚ್ಚಿನ ಮಂದಿಗೆ ಜ್ಞಾನ ಕೊಡಲಿಕ್ಕೆ ಅವಕಾಶ ಆಗುತ್ತೆ ನಿಮ್ಮ ಸಹಾಯದಿಂದ. ಜ್ಞಾನದಾನಕ್ಕಿಂತ ಮತ್ತೊಂದು ದಾನ ಈ ಜಗತ್ತಿನಲ್ಲಿಲ್ಲ. ಜ್ಞಾನದಾನಕ್ಕಿಂತ ಮತ್ತೊಂದು ದಾನ ಮತ್ತೊಂದಿಲ್ಲ ಈ ಜಗತ್ತಿನಲ್ಲಿ. ಜ್ಞಾನದಾನಕ್ಕಿಂತ ದೊಡ್ಡದು ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಈಗಾಗಲೇ 3 ಸಾರಿ ಹೇಳಿದ್ದೀರಿ, 4ನೇ ಸಾರಿ ಹೇಳ್ತಾ ಇದ್ದೀರಿ. ಜ್ಞಾನದಾನಕ್ಕಿಂತ ದೊಡ್ಡದು ಮತ್ತೊಂದು ದಾನ ಈ ಜಗತ್ತಿನಲ್ಲಿಲ್ಲ. ಓಂ ಶ್ರೀ ಶಕ್ತಿ ಮಹಾತ್ಮ ಜ್ಞಾನ ಮಂದಿರ ಗುರುಕುಲ ಇದು. ನಿಮ್ಮ ಸಹಾಯದಿಂದ ನಡೀಲಿ. ದಯವಿಟ್ಟು ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತೀನಿ. ಒಳ್ಳೆಯದಾಗಲಿ ನಿಮಗೆ, ನೀವೆಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆಯವ್ರಿಗೆ ಯಾವಾಗೂ ಒಳ್ಳೆಯದಾಗಬೇಕು, ಧರ್ಮವಂತರಿಗೆ ಧರ್ಮ ರಕ್ಷಿಸಬೇಕಂತ ನಾನು ಆಶೀರ್ವಾದ ಮಾಡ್ತೀನಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಎಲ್ಲೋ ವೀಡಿಯೋಗಳು ನೋಡಿಲ್ಲ ಅಂದರೆ ನೋಡಿ, ಹಾಗೆ ಹಿಂದಿನ ಭಾಗಗಳು ನೋಡಿಲ್ಲ ನೋಡಿ, ಮುಂದಿನ ಭಾಗಗಳು ನೋಡಿ. ಓಕೆ, ಒಳ್ಳೆಯದಾಗಲಿ ನಿಮಗೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಅವರೇ.